ಕರ್ನಾಟಕದ ಕೋಟ್ಯಾಂತರ ಹೃದಯಗಳಲ್ಲಿ ದೇವರಾಗಿ ನೆಲೆಸಿರುವ ನಮ್ಮ ಪ್ರೀತಿಯ ಪುನೀತ್ ರಾಜ್‌ಕುಮಾರ್ ಅಂದರೆ appu. ಇವ್ರ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ಳೋಣ ಬನ್ನಿ. ಹದಿನೇಳು ಮಾರ್ಚ್ ಸಾವಿರದ ಒಂಬೈನೂರ ಎಪ್ಪತ್ತ ಐದು ಚೆನ್ನೈಯಲ್ಲಿ ದಿಗ್ಗಜರಾದ ಡಾಕ್ಟರ್ ರಾಜ್‌ಕುಮಾರ್ ಹಾಗೂ ಶ್ರೀಮತಿ ಪಾರ್ವತಮ್ಮನವರ ಕಿರಿಯ ಮಗನಾಗಿ ಜನಿಸಿದರು. ಇವರು ಜನಿಸಿದ ಆರು ತಿಂಗಳಲ್ಲಿಯೇ ಸಿನಿಮಾದಲ್ಲಿ ಕಾಣಿಸಿಕೊಂಡರು. ಅದೇ ಪ್ರೇಮದ ಕಾಣಿಕೆ. ಅತ್ಯುತ್ತಮ ನಟನೆ, ಚುರುಕುತನ ಚಿಕ್ಕ ವಯಸ್ಸಿನಲ್ಲೇ ನೋಡಿದೆವು. ಹಲವಾರು ಚಿತ್ರಗಳಲ್ಲಿ ಬಾಲನಟನಾಗಿ ಡಾಕ್ಟರ್ ರಾಜ್‌ಕುಮಾರ್ ಅವ್ರ ಜೊತೆ ವಸಂತಗೀತೆ, ಭಾಗ್ಯವಂತ, ಚಲಿಸುವ ಮೋಡಗಳು, ಎರಡು ನಕ್ಷತ್ರಗಳು, ಭಕ್ತ ಪ್ರಹ್ಲಾದ, ಯಾರಿವನು, ಬೆಟ್ಟದ ಹೂವು ಹೀಗೆ ಬಾಲ್ಯದಲ್ಲೇ ಅತ್ಯುತ್ತಮ ಚಿತ್ರಗಳನ್ನು ನೀಡುತ್ತಾ ಬಂದಿದ್ದರು. ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ತೆರೆಕಂಡ ಬೆಟ್ಟದ ಹೂವು ಚಿತ್ರದಲ್ಲಿ ಇವರ ಉತ್ತಮ ನಟನೆಯನ್ನು ಕಂಡು ರಾಷ್ಟ್ರಪ್ರಶಸ್ತಿಗೆ ಭಾಜನರಾಗುತ್ತಾರೆ. ಇದಾದ ಹದಿಮೂರು ವರ್ಷಗಳ ಕಾಲ ಯಾವುದೇ ಸಿನಿಮಾದಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಇಪ್ಪತ್ತಾರು ಏಪ್ರಿಲ್ ಎರಡು ಸಾವಿರದ ಎರಡು ಪಾರ್ವತಮ್ಮ ರಾಜ್‌ಕುಮಾರ್ ನಿರ್ಮಾಣದಲ್ಲಿ ಮೂಡಿಬಂದ ಸಿನಿಮಾ appu. ನಾಯಕ ನಟನಾಗಿ ಪ್ರಪ್ರಥಮ ಬಾರಿಗೆ ನಟಿಸಿ ತನ್ನ ಖಡಕ್ look, dance, fight and style ಇವೆಲ್ಲವೂ ಹೆಚ್ಚಿನ ಗಮನ ಸೆಳೆಯಿತು. ಈ ಚಿತ್ರವು ಬಾಕ್ಸ್ ಆಫೀಸ್ನಲ್ಲಿ ಧೂಳನ್ನು ಎಬ್ಬಿಸಿತು. ಈ ಚಿತ್ರದ ಹಿಟ್ ಬಳಿಕ ಪುನೀತ್ ಅವರಿಗೆ appu ಎಂದು ಜನಪ್ರಿಯರಾಗುತ್ತಾರೆ. ನಂತರ ಮೌರ್ಯ, ಅಜಯ್, ಮಿಲನ, ಜಾಕಿ ಹೀಗೆ ಸೂಪರ್ ಹಿಟ್ ಚಿತ್ರಗಳನ್ನು ನೀಡುತ್ತಾ ಬರುತ್ತಾರೆ. ಇವರು ನಟ ಮಾತ್ರವಲ್ಲ, ಒಳ್ಳೆಯ ಗಾಯಕ, ಕರ್ನಾಟಕದ ಮೈಕಲ್ ಜಾಕ್ಸನ್ ಕೂಡ ಹೌದು. ಮತ್ತೆ ಹಲವಾರು ಶೋಗಳನ್ನು ನಿರೂಪಕರಾಗಿ ಸಹ ಮಿಂಚಿದ್ದಾರೆ. ಇವರ ಅಭಿಮಾನಿಗಳು ಫೋಟೋವನ್ನು ದೇವರ ರೂಪದಲ್ಲಿ ಇಟ್ಟು ಪೂಜೆ ಮಾಡೋಕೆ ಕಾರಣ ಕೇವಲ ನಟನಾಗಿ ಗುರುತಿಸಿಕೊಂಡಿದ್ದಕ್ಕಲ್ಲ, ಇವರ ಸಮಾಜ ಸೇವೆಗೆ. ಇವರು ಇದ್ದಾಗ ಇವರು ಮಾಡಿರುವ ಸೇವೆಗಳು ಯಾರಿಗೂ ಸಹ ಗೊತ್ತೇ ಇರಲಿಲ್ಲ. ಇವರು ಪವರ್ ಫೌಂಡೇಶನ್ ಎಂಬ ಸಂಸ್ಥೆಯಿಂದ ಸಾವಿರದ ಎಂಟುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಸಹಾಯ ಮಾಡಿದ್ದಾರೆ. ಅನೇಕ ಆಪತ್ತು ಕುಟುಂಬಗಳಿಗೆ ಆರ್ಥಿಕ ನೆರವು, ಅನೇಕ ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜು ಫೀಸ್, ಯೂನಿಫಾರ್ಮ್, ಪುಸ್ತಕ ಮುಂತಾದವು ಉಚಿತವಾಗಿ ನೀಡಿದ್ದಾರೆ. ಪ್ರತಿ ವರ್ಷ ತಮ್ಮ ಸಂಪಾದನೆಯ ಒಂದು ಭಾಗವನ್ನು ಅನಾಥ ಮಕ್ಕಳಿಗೆ ಶಿಕ್ಷಣ ಕೊಟ್ಟಿದ್ದಾರೆ. ನೂರಕ್ಕೂ ಹೆಚ್ಚು ಗೋಶಾಲೆ, ಅನಾಥಾಶ್ರಮಗಳಿವೆ. ಆಹಾರ ಮತ್ತು ಹಣಕಾಸು ನೆರವು ನೀಡಿದ್ದರು. ಅನ್ನದಾನ ಸೇವೆ, ರೈತರ ಸಾಲ ನಿವಾರಣೆ, ಅನೇಕ ಕಲಾವಿದರಿಗೆ ಮರೆಯಾಗದಂತೆ ಹಣ, ಮನೆ, ಆಸ್ಪತ್ರೆ ನೆರವು ಸಹ ನೀಡಿದ್ದಾರೆ.
ನಲವತ್ತೈದು ಫ್ರೀ ಸ್ಕೂಲ್ಸ್, ಇಪ್ಪತ್ತಾರು ಅನಾಥಾಶ್ರಮ, ಹದಿನಾರು ವೃದ್ಧಾಶ್ರಮ, ಹತ್ತೊಂಬತ್ತು ಗೋಶಾಲೆ, ತನ್ನ ಕಣ್ಣುಗಳು ಸಹ ದಾನ ಮಾಡಿದ್ದಾರೆ. ನಯ ವಿನಯ ತಂದೆಯ ಹಾದಿಯಲ್ಲೇ ನಡೆದುಕೊಂಡು ಬಂದ ಮಗ. ಇಪ್ಪತ್ತೊಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ಒಂದು ಪುನೀತ್ ರಾಜ್‌ಕುಮಾರ್ ಬೆಳಿಗ್ಗೆ ಎಂದಿನಂತೆ ಜಿಮ್ಗೆ ಹೋಗಿದ್ದರು. ವ್ಯಾಯಾಮ ಮಾಡುವ ವೇಳೆ ತೀವ್ರ ಹೃದಯದ ನೋವು ಉಂಟಾಯಿತು. ತಕ್ಷಣ ಇವರನ್ನು ವಿಕ್ರಮ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಯಿತು. ಅದೇ ಸಮಯಕ್ಕೆ ಎಲ್ಲ ಟಿವಿ ಚಾನೆಲ್ಸ್ನಲ್ಲಿ ಬಂದಿದ್ದು ಪುನೀತ್ ರಾಜ್‌ಕುಮಾರ್ ಇನ್ನಿಲ್ಲ. ಯಾರು ಸಹ ನಂಬುವುದಕ್ಕೆ ತಯಾರೇ ಆಗಿರಲಿಲ್ಲ. ಈ ಸುದ್ದಿ ಕರ್ನಾಟಕದ ಜನರಿಗೆ ದೊಡ್ಡ ಅಪಘಾತವನ್ನೇ ಉಂಟು ಮಾಡುತ್ತದೆ. ನಂತರ ಇವರ ಅಂತಿಮ ದರ್ಶನದಲ್ಲಿ ಕೋಟ್ಯಾಂತರ ಅಭಿಮಾನಿಗಳು ಕರ್ನಾಟಕದ ಮೂಲೆ ಮೂಲೆಯಿಂದ ಇವರನ್ನು ಕೊನೆಯ ಸಾರಿ ನೋಡಲು ಜನಸಾಗರವೇ ಬಂದಿತ್ತು. ಎಲ್ಲರ ಕಣ್ಣಲ್ಲೂ ನೀರು ತುಂಬಿ ಹರಿಯುತ್ತಿತ್ತು. ರಾಜ್ಯ ಸರ್ಕಾರ, ಸಿನಿಮಾ ಕ್ಷೇತ್ರದ ಗಣ್ಯರಿಂದ ಪೂರ್ಣ ಗೌರವದೊಂದಿಗೆ ಅಂತ್ಯಕ್ರಿಯೆ ನಡೆಸಿದರು. ತಂದೆ ತಾಯಿ ಸಮಾಧಿಯ ಪಕ್ಕದಲ್ಲೇ ಅವರ ಸಮಾಧಿಯನ್ನು ನಿರ್ಮಿಸಲಾಯಿತು. ಇವರು ಕೋಟ್ಯಾಂತರ ಜನರ ಹೃದಯದಲ್ಲಿ ಪರಮಾತ್ಮನಾಗೆ ಉಳಿದುಕೊಂಡರು.